ಜಿಲ್ಲಾಧಿಕಾರಿಗಳ ಭರವಸೆ, ಶೀಘ್ರದಲ್ಲಿ ರಸ್ತೆ ನಿರ್ಮಾಣ, ಸಾದಲಿ ಗ್ರಾಮಸ್ಥರ ಧರಣಿ ಯಶಸ್ಸು. ಕಳೆದ 4 ದಿನಗಳಿಂದ ಸಾದಲಿ ಪೆರೇಸಂದ್ರ ಮಾರ್ಗದ ರಸ್ತೆ ಸುಧಾರಣೆಗಾಗಿ ಅಹೋರಾತ್ರಿ ಧರಣಿ ನಡೆಸಿದ ಸಾದಲಿ ಹೋಬಳಿ ಜನತೆ ಕೊನೆಗೂ ಸರ್ಕಾರದ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಜಿಲ್ಲಾಧಿಕಾರಿಗಳು ಶೀಘ್ರದಲ್ಲಿ ರಸ್ತೆ ನಿರ್ಮಾಣ ಮಾಡುವ ಭರವಸೆ ನೀಡಿದ ಕಾರಣ ಹೋರಾಟಗಾರರು ಧರಣಿಯನ್ನು ಹಿಂಪಡೆದಿದ್ದಾರೆ. ಸಾದಲಿ ಮತ್ತು ಪೆರೇಸಂದ್ರ ಮಾರ್ಗದ ಸಂಪರ್ಕ ರಸ್ತೆಯು ಅನೇಕ ವರ್ಷಗಳಿಂದ ಹದಗೆಟ್ಟು ಅಪಾಯಕಾರಿಯಾಗಿ ಮಾರ್ಪಟ್ಟಿದೆ. ಪ್ರತಿನಿತ್ಯ ಈ ಮಾರ್ಗದಲ್ಲಿ ಸಂಚರಿಸುವ ಜನರು ಮಳೆಯಲ್ಲಿ ಕಷ್ಟಪಡುವುದು, ಆಕಸ್ಮಿಕ ಸಂಭವಿಸುವುದು, ತುರ್ತು ಸೇವೆಗಳಿಗೆ ವಿಳಂಬ ಆಗುವುದು ಮುಂತಾದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರು. ಇದರ ವಿರುದ್ಧ ಸಾದಲಿ ಹೋಬಳಿ ಸಾರ್ವಜನಿಕರು ಮತ್ತು ವಿವಿಧ ಸಂಘಟನೆಗಳು ಅನಿರ್ದಿಷ್ಟಾವಧಿ ಧರಣಿ ಮತ್ತು ಸತ್ಯಾಗ್ರಹ ನಡೆಸಿದರು. 4 ದಿನಗಳ ಧರಣಿಯಿಂದ ಸರ್ಕಾರದ ಗಮನ ಸೆಳೆಯುವಲ್ಲಿ ಹೋರಾಟಗಾರರು ಯಶಸ್ವಿಯಾದರು. ಇಂದು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರೊಂದಿಗೆ ಚರ್ಚಿಸಿದರು. ಜಿಲ್ಲಾಧಿಕಾರಿಗಳ ಭರವಸೆ ಅನುಸಾರ ಅವರು ಸರ್ಕಾರಕ್ಕೆ ಶೀಘ್ರದಲ್ಲಿ ರಸ್ತೆ ನಿರ್ಮಾಣ ಪ್ರಸ್ತಾವನೆ ಸಲ್ಲಿಸುವುದಾಗಿ ತಿಳಿಸಿದರು. ಇದು ಕೇವಲ ಆಶ್ವಾಸನೆ ಅಲ್ಲ, ಶೀಘ್ರದಲ್ಲಿ ಈ ಸಮಸ್ಯೆಗೆ ಪರಿಹಾರ ನೀಡಲಾಗುವುದು ಎಂದು ಅವರು ಹೇಳಿದರು. ಆನಂದಗೌಡರ ಬೆಂಬಲ ಹೋರಾಟಗಾರರ ಮನೋಬಲಕ್ಕೆ ಬಲ. ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಸೀಕಲ್ ಆನಂದಗೌಡ ಧರಣಿ ಸ್ಥಳಕ್ಕೆ ಆಗಮಿಸಿ ಹೋರಾಟಗಾರರಿಗೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದರು. ಜನರ ಹಿತದ ಹೋರಾಟಕ್ಕೆ ನಾವು ಸದಾ ಬೆಂಬಲ ನೀಡುತ್ತೇವೆ. ಸರ್ಕಾರ ತಕ್ಷಣವೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದರು. ಹೋರಾಟದಿಂದ ಗೆಲುವಿನತ್ತ ಜನರ ವಿಶ್ವಾಸಕ್ಕೆ ಕಾರಣವಾದ ಜಿಲ್ಲಾಧಿಕಾರಿಗಳ ಭರವಸೆ, ಹೋರಾಟ ಮತ್ತು ಒತ್ತಡದಿಂದಾಗಿ ಜಿಲ್ಲಾಧಿಕಾರಿಗಳು ಸ್ಪಂದಿಸಿರುವುದು ಜನರ ಹೋರಾಟಕ್ಕೆ ದೊಡ್ಡ ಗೆಲುವಾಗಿದೆ. ಈ ಸರ್ಕಾರ ವಾಗ್ದಾನವನ್ನು ನೆರವೇರಿಸುವವರೆಗೆ ಗ್ರಾಮಸ್ಥರು ಎಚ್ಚರಿಕೆಯಿಂದ ಇರುವರು. ರಸ್ತೆ ಕಾಮಗಾರಿ ಯಾವಾಗ ಪ್ರಾರಂಭವಾಗುತ್ತದೋ ಎಂಬುದನ್ನು ಜನತೆ ಕಾತುರದಿಂದ ಕಾಯುತ್ತಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನಾರಾಯಣಸ್ವಾಮಿ, ವೆಂಕಟೇಶ್ ಗೌಡ, ಪ್ರಸನ್ನಕುಮಾರ್, ಸಾದಲಿ ತಿಪ್ಪಣ್ಣ, ನವೀನ್, ತಲದುಮ್ನಳ್ಳಿ ಮಧು, ಶ್ರೀನಿವಾಸ್, ನರಸಿಂಹಮೂರ್ತಿ, ಮಹಿಳಾ ಗ್ರಾಮಾಂತರ ಅಧ್ಯಕ್ಷ ಚಾತುರ್ಯ ವೆಂಕಟಸ್ವಾಮಿ, ಸತೀಶ್ ಠಾಗೂರ್, ನರಸಿಂಹರೆಡ್ಡಿ, ಸೋಮಶೇಖರ್, ಬಾಲಕೃಷ್ಣ, ಆನಂದ್. ಈ ಹೋರಾಟದಲ್ಲಿ ಶಿಡ್ಲಘಟ್ಟ ನಗರಸಭೆ ಸದಸ್ಯರು, ಗ್ರಾಮಸ್ಥರು, ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಹಿರಿಯರು ಪಾಲ್ಗೊಂಡಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ದಾರಿಗೆ ಬರ್ತಾರೆ, ಇಲ್ಲ ಅಂದ್ರೆ ಬರಲ್ಲ.
40 ಅಡಿ PWD norms ಪ್ರಕಾರ 42 ಅಡಿ ಸೆಂಟರ್ ರೋಡ್ ಇಂದ ಆ ಕಡೆ, 42 ಅಡಿ ಈ ಕಡೆ. ಟ್ರಾಫಿಕ್ ಯಾವ ತರ ಇದೆಯೋ ಅದ್ರ ಮೇಲೆ ಅನಲೈಸ್ ಮಾಡ್ಬಿಟ್ಟು PWD ಮಾಡುವಂಥದ್ದು. ಬಟ್ ನೀವ್ ಹೇಳ್ತಾ ಇರೋದು ಒಂದು side at least clear inner 40 ಅಡಿ ಬಿಟ್ಬಿಟ್ಟು ಚರಂಡಿ ಮಾಡಿಸಿ ಅಷ್ಟು ಮಾತ್ರ ಮಾಡಿ ಅನ್ನೋದನ್ನ ಹೇಳ್ತಾ ಇರೋದು. ಇವಾಗ ಅದನ್ನ ಮಾಡಬೇಕು ಅಂತ ಹೇಳಿದ್ರೆ ಈಗ ಶ್ರೀನಿವಾಸ್ ಅವರು AW ಅವರು ಈಗ ಬಂದಿದ್ದಾರೆ, ಏನೋ PWD ಇದ್ರು ಅವರು ಒಂದು ಪ್ರಸ್ತಾವನೆಯನ್ನು ಕಳಿಸ್ತಾವ್ರೆ. ಅಂದ್ರೆ ಇವಾಗ ಆಲ್ರೆಡಿ ರಫ್ ಎಸ್ಟಿಮೇಟು 10 ಕೋಟಿ ಕೊಟ್ಟು ಕಳಿಸಿದ್ದಾರೆ. 10 ಕೋಟಿ ಬಾಗೇಪಲ್ಲಿಗೆ 5 ಕೋಟಿ, ಚಿಂತಾಮಣಿಗೆ 5 ಕೋಟಿ, ಸಾರಿ ಶಿಡ್ಲಘಟ್ಟಗೆ 5 ಕೋಟಿ 100% ಬರ್ತಾ ಇದೆ ಅದು. ಅದರಲ್ಲಿ ಅವರು ಎಸ್ಟಿಮೇಟ್ ಮಾಡಿಬಿಟ್ಟು ಇಮ್ಮಿಡಿಯೇಟ್ ಆಗಿ ಕೆಲಸ ಶುರು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ಪಾಪ ಸ್ಥಳಕ್ಕೆ ಬಂದಿದ್ದಾರೆ. ಈಗ ಅವ್ರು ಹೇಳ್ತಾ ಇರೋದು, ಸರ್ ನೀವೇನಾದರೂ ಈ ರೋಡು ಇಶ್ಯೂಸ್ ಏನಾದರೂ ಕ್ಲಿಯರ್ ಮಾಡಲಿಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ಬಂದು ನಿಂತೋಗ್ಬಿಡ್ತದೆ ಕೆಲಸ.
ಇಲ್ಲಿಗೆ ಬಂದು ನಿಂತೋಗ್ತದೆ. ಇದು ಮಿಕ್ಕಿದ್ದದ್ದು ಏನಿದೆಯೋ ಇದು ಕ್ಲಿಯರ್ ಇದೆ. ಅವ್ರು ಏನಿದೆ ನಾರ್ಮ್ಸ್ ಪ್ರಕಾರ ಅವ್ರು ಮಾಡ್ತಾರೆ, ಕೆಲಸ ಮಾಡ್ತಾರೆ. ಇವಾಗ ನೀವು ಹೇಳ್ಬೇಕು, ಇದ್ರದ್ದೆಲ್ಲ ಕ್ಲಿಯರ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಅದನ್ನ ಈ ಊರ್ದು ಮೆಜರ್ಮೆಂಟ್ ಪ್ರಕಾರನೇ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಕಾಯ್ಬೇಕಾಗ್ತದೆ.
ಚಿಂತೆನೇ ಇಲ್ಲ.
ಏನು ಸಾದಲಿ ಮುಖ್ಯ ರಸ್ತೆಯ ಕುರಿತಾಗಿ ಇವತ್ತು ಸಾದಲಿ ಗ್ರಾಮಸ್ಥರೆಲ್ಲ ಸೇರಿ ಸುಮಾರು 4 ದಿನಗಳ ಮುಷ್ಕರ, ಅನಿರ್ದಿಷ್ಟ ಅವಧಿಯ ಮುಷ್ಕರ, ಅಹೋರಾತ್ರಿ ಮುಷ್ಕರವನ್ನ ಇವತ್ತು ಮುಂದುವರೆದ ಭಾಗವಾಗಿ ಇವತ್ತು ಸಂಬಂಧಪಟ್ಟ ಯಾರು PWD department ಅವರು ಹಾಗೆ ಲ್ಯಾಂಡ್ ಆರ್ಮಿಯಿಂದ ಕರೆಸಿ ಅವ್ರನ್ನ ವಿಚಾರಣೆ ಮಾಡಿದ್ವಿ. ನಿನ್ನೆ ನಮಗೆ ಜಿಲ್ಲಾಧಿಕಾರಿಗಳು ಕೊಟ್ಟಿರ್ತಕ್ಕಂತಹ ಒಂದು ಆಶ್ವಾಸನೆಯ ಮೇರೆಗೆ ಏನು ಮುಂಬರುವ ದಿನಗಳಲ್ಲಿ ಇನ್ನು ಕೇವಲ ಒಂದು ವಾರದಲ್ಲಿ ಇದಕ್ಕೆ ಸಂಬಂಧಪಟ್ಟ ಏನು ಒಂದು ಎಸ್ಟಿಮೇಟ್ ಹೋಗಿದೆ, ಒಂದು ಅಹವಾಲನ್ನು ಕಳಿಸಿದರೆ ಸುಮಾರು 10 ಕೋಟಿಗಳ ಒಂದು ಅಂದಾಜು ಮೊತ್ತ ಈ ರಸ್ತೆಗೆ ಸಂಬಂಧಪಟ್ಟ ಹಾಗೆ ಬಾಗೇಪಲ್ಲಿ ಹಾಗೂ ಶಿಡ್ಲಘಟ್ಟ ಅವರು ಈಗಾಗಲೇ ಅನುಮೋದನೆಯನ್ನ ಜಿಲ್ಲಾಧಿಕಾರಿಗಳು ಕಳಿಸ್ಕೊಟ್ಟಿರ್ತಾರೆ. ಹಾಗೂ ಈ ರಸ್ತೆಯನ್ನ ಕೇವಲ ನಾವು ಆಶ್ವಾಸನೆ ಕೊಟ್ಟರೆ ಸಾಲದು, ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಅವರು ಬಂದು ಅದರ ಕುರಿತಾಗಿ ಇದು ಮಾಹಿತಿಯನ್ನು ಕೊಡಬೇಕು ಅಂದಾಗ PWD ಇಂದನೂ ಬಂದಿದ್ದಾರೆ. ಅವರು ಹೇಳ್ತಾ ಇದ್ದಾರೆ, ನಾವು ಒಂದು ರಫ್ ಎಸ್ಟಿಮೇಟ್ ಅನ್ನ ಕಟ್ಟಾಗ ಒಂದು 10 ಕೋಟಿಯ ಒಂದು ಅಂದಾಜು ಮೊತ್ತವನ್ನ ನಾವು ಈಗಾಗಲೇ ಕಳಿಸ್ಕೊಟ್ಟಿದ್ದೀವಿ. ಸೋಮವಾರ ಹಾಗೂ ಮಂಗಳವಾರ ಇದಕ್ಕೆ ಕುರಿತಾಗಿ ಕಂಪ್ಲೀಟ್ ಡೀಟೇಲ್ ಎಸ್ಟಿಮೇಟ್ ಅನ್ನ ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ ಅನ್ನೋ ಒಂದು ಆಶ್ವಾಸನೆಯನ್ನ ಕೊಟ್ಟಿರ್ತಾರೆ. ಇದರ ಕುರಿತಾಗಿ ಗ್ರಾಮಸ್ಥರೆಲ್ಲ ನಾವು ಇವತ್ತಿನ ದಿವಸ ಚರ್ಚೆ ಮಾಡಿದಾಗ ಗ್ರಾಮಸ್ಥರ ಒಂದು ಅಹವಾಲು ಹಾಗೂ ಮನವಿ ಏನಿದೆ ಅಂತ ಹೇಳಿದ್ರೆ, ಈಗಾಗಲೇ ಪಂಚಾಯಿತಿಯಲ್ಲಿ ಒಂದು ರೆಸೊಲ್ಯೂಷನ್ ಅನ್ನ ಮಾಡಿದ್ದಾರೆ. ಏನು 40 ಅಡಿ ಇನ್ನರ್ ಮೆಷರ್ಮೆಂಟು, ಅದಾದ ಮೇಲೆ ಚರಂಡಿ ಬರಬೇಕು ಅನ್ನೋ ಒಂದು ಅಹವಾಲನ್ನ ಗ್ರಾಮದ ಮುಖಂಡರೆಲ್ಲ ಹೇಳ್ತಾ ಇದ್ದಾರೆ. ಸ್ವಾಮಿ, ಸುಮಾರು ವರ್ಷಗಳ ಆದ ಮೇಲೆ ನಮಗೆ ರಸ್ತೆ ಆಗ್ತಕ್ಕಂಥ ಒಂದು ಸೌಭಾಗ್ಯ ಬಂದಿದೆ, ನಾವು ಸಂತೋಷದಿಂದ ಸ್ವೀಕಾರ ಮಾಡ್ತೀವಿ. ಸಂಬಂಧಪಟ್ಟ ಯಾರೆಲ್ಲ ಮುಖಂಡರಿದ್ದಾರೆ ಅವರಿಗೆ ಕೃತಜ್ಞತೆಗಳನ್ನು ಹೇಳ್ತೀವಿ. ಹಾಗೂ ನಮ್ಮ ಗ್ರಾಮದಲ್ಲಿರ್ತಕ್ಕಂತಹ ಮುಖಂಡರು ಸಹ ಅಹೋರಾತ್ರಿಯ ಧರಣಿಯನ್ನ ಕೂತ್ಕೊಂಡು ಇದಕ್ಕೆ ಒಂದು ವೇಗವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅವ್ರೆಲ್ರಿಗೂ ನಾವು ಕೃತಜ್ಞತೆಗಳನ್ನ ಹೇಳ್ತೀವಿ. ನಮ್ಮ ಊರಿನ ರಸ್ತೆ ಮಾಡಬೇಕು ಅಂತ ಈ ರೀತಿಯಾದಂತಹ ಒಂದು ಸತ್ಯಾಗ್ರಹ ಧರಣಿಯನ್ನ ಕೂತಿರೋದಕ್ಕೋಸ್ಕರನೇ ಅವರು ಸಂಬಂಧಪಟ್ಟವರಿಗೆ ಒಂದು ಬಿಸಿ ಮುಟ್ತಕ್ಕಂಥ ಕೆಲಸ ಆಗಿದೆ. ಇದನ್ನ ನಾವು ಇಲ್ಲಿಗೆ ಬಿಡೋದು ಬೇಡ. ನಮ್ಮ ಊರಿನ ರಸ್ತೆ ಆಗೋವರೆಗೂ ಎಲ್ಲರೂ ಇದೇ ರೀತಿಯಾಗಿ ಒಗ್ಗಟ್ಟಾಗಿದ್ದು, ಈ ನಮ್ಮ ರಸ್ತೆ ನಮ್ಮ ಹಕ್ಕು, ನಮಗೆ ಆಗಬೇಕಾಗಿರೋ ಕೆಲಸವನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತೇಳಿ ಇವತ್ತಿಗೆ ಈ ಸತ್ಯಾಗ್ರಹವನ್ನ, ಈ ಧರಣಿಯನ್ನ ನಾವು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಸುಮ್ಮನೆ ಇರೋದಿಲ್ಲ. ಏನು ಇಲ್ಲಿ ನಮಗೆ ಆಶ್ವಾಸನೆ ಜಿಲ್ಲಾಧಿಕಾರಿಯಿಂದ ಹಿಡಿದು ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ಟಿದ್ದಾರೆ, ಆ ಟೈಮ್ ಲೈನ್ ಅಲ್ಲಿ ಈ ಕಾಮಗಾರಿಯನ್ನ ಮುಗಿಸ್ಲೇಬೇಕು. ಮುಗಿಸ್ಲಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವು ಸತ್ಯಾಗ್ರಹವನ್ನು ಕೂತ್ಕೊಳ್ಳೋದಿಲ್ಲ, ಇಡೀ ಈ ರಸ್ತೆಯನ್ನೇ ಬಂದ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾವ ಸಾರ್ವಜನಿಕರಿಗೆ ತೊಂದರೆ ಆದ್ರೂ ಪರವಾಗಿಲ್ಲ, ಆಗುತ್ತಾ ಒಂದು ವಾರ ತೊಂದರೆ ಆಗುತ್ತಾ ಪರವಾಗಿಲ್ಲ, ಇಲ್ಲ ಒಂದು ತಿಂಗಳು ತೊಂದರೆ ಆಗುತ್ತಾ, ನಾವು ಅದನ್ನ ಸಹಿಸ್ಕೊಳ್ಳಿಕ್ಕೆ ರೆಡಿ ಇದೀವಿ. ಆದರೆ ಎಲ್ರಿಗೂ ಇದ್ರ ಬಿಸಿ ಮುಟ್ಟಬೇಕು. ಕೇವಲ ಒಂದು ಹತ್ತಾರು ಜನ ಬಂದು ಇನಿಷಿಯೇಟ್ ತಗೊಂಡು ರಸ್ತೆ ಮಾಡಿ ಮಾಡಿ ಅಂತೇಳಿ ಪಾಪ ಅವರು ಎಲ್ಲಾ ಕೆಲಸ ಕಾರ್ಯಗಳಿಗೆ ಬಂದು ಕೂತ್ಕೊಂಡ್ರಾಗಲ್ಲ. ಎಲ್ಲ ಬಂದ್ ಮಾಡಿದ್ರೆ ಊರವ್ರಿಗೆಲ್ಲ ಬಿಸಿ ಮುಟ್ತದೆ. ಆಗ ಸಂಬಂಧಪಟ್ಟ ಇದು ಸುಮಾರು 30ರಿಂದ 35 ಹಳ್ಳಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಇದು, ಮುಖ್ಯ ರಸ್ತೆ. ಆ ಊರನ್ನೆಲ್ಲ ಬರಲಿ, ಬಂದ್ಬಿಟ್ಟು ಈ ಕಾಮಗಾರಿಯನ್ನ ಕೂತ್ಕೊಂಡು ಮಾಡಿಸ್ಲಿ ಅನ್ನೋ ಒಂದು ಒತ್ತಾಸೆಯಿಂದ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಏನು ಒಂದು ಟಾರ್ಗೆಟ್ ಕೊಟ್ಟಿದ್ವಿ, ಆ ಟಾರ್ಗೆಟ್ ಟೈಮ್ ಲೈನ್ ಅಲ್ಲಿ ಈ ಕಾಮಗಾರಿ ಮುಗಿಲಿಲ್ಲ ಅಂತ ಹೇಳಿದ್ರೆ ಈ ಮುಂಬರುವ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಎಲ್ಲ ಊರ ಗ್ರಾಮಸ್ಥರ ಪರವಾಗಿ ನಾವು ಹೇಳ್ತಾ ಇದ್ದೀವಿ.
ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಅವರಿಗೆ ಗೌರವ ಕೊಟ್ಟು ನಾವು ಈ ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ವಾಪಸ್ ಪಡಿತಾ ಇದ್ದೀವಿ. ಆದರೆ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ನಾವು ಬಂದು ತಮಗೆ ಮುಖತಃ ಭೇಟಿ ಆಗ್ತೀವಿ, ನಮ್ಮ ಸಂಬಂಧಪಟ್ಟ ಸಮಾನ ಮನಸ್ಕರೊಂದಿಗೆ ನಾವು ಭೇಟಿ ಆಗ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳೇ, ತಾವು ದಯವಿಟ್ಟು ನಮ್ಮ ಸಾದಲಿ ಭಾಗಕ್ಕೆ ಬಂದು ತಮ್ಮ ಪಾದ ಸ್ಪರ್ಶದಿಂದ ಈ ಒಂದು ಸಾದಲಿ ಭಾಗ ಏನಾದರೂ ಅಭಿವೃದ್ಧಿ ಆಗುತ್ತಾ ಅನ್ನೋ ಒಂದು ನಂಬಿಕೆ ನಮಗಿದೆ. ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು ಬರಲೇಬೇಕು, ನಾವು ಅವರಿಗೆ ಮುಖತಃ ಭೇಟಿ ಆಗ್ತೀವಿ. ಒಂದು ಪಕ್ಷ ನಮಗೆ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಸಾದಲಿ ಹೋಬಳಿಯ ಕೇಂದ್ರ ಭಾಗಕ್ಕೆ ಭೇಟಿ ಆಗಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಮಾಧ್ಯಮಗಳ ಮಿತ್ರರಿಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ. NH 44 ನಾವು ಬಂದ್ ಮಾಡ್ತೀವಿ. ಮತ್ತು ನಮ್ಮ ಏನು 4.20 ಕಿಲೋಮೀಟರ್ ಏನಿದೆ ನಾವು ಟೋಟಲ್ ಬಂದ್ ಮಾಡಿ ನಾವು ಅನಿರ್ದಿಷ್ಟವಾಗಿ ನಾವು ರಸ್ತೆ ತಡೆ ಪ್ರತಿಭಟನೆ ಮಾಡುವ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಆದ್ರಿಂದ ಏನು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಏನು PWD department ಏನಿದೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಈಗ ಏನು ಇವತ್ತು ಬಜೆಟ್ ನಡೀತಾ ಇದೆ, ನಾವು ಈ ಅನಿರ್ದಿಷ್ಟ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡೋಕ್ಕೆ ಕಾರಣ ಏನಂತಂದ್ರೆ ಇವತ್ತಿನ ಬಜೆಟ್ಗೋಸ್ಕರ.
ಇವತ್ತಿನ ಬಜೆಟ್ಗೋಸ್ಕರ ನಾವು ಅನಿರ್ದಿಷ್ಟಾವಧಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಮಾಡಿದ್ವಿ. ಇದಕ್ಕಿಂತ ನಾವು 4ನೇ ತಾರೀಕು ಏನು ಸ್ಟಾರ್ಟ್ ಮಾಡಿದ್ವಿ, ಇದಕ್ಕಿಂತ 15 ದಿವಸ ಹಿಂದೆನೇ ನಾವು ಆಲ್ರೆಡಿ ಮಾನ್ಯ ಮುಖ್ಯಮಂತ್ರಿಗಳು ರವಾನೆ ಮಾಡಿದ್ದೀವಿ. ಇದಕ್ಕಿಂತ 15 ದಿವಸ ಹಿಂದೆನೇ ನಾವು ರವಾನೆ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಕರ್ತವ್ಯಾಧಿಕಾರಿ ಡಾಕ್ಟರ್ ಕೆ ವೆಸ್ಟಿವರವರಿಗೆ ನಾವು ರವಾನೆ ಮಾಡಿದ್ದೀವಿ. ಮತ್ತು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, ಟೋಟಲ್ ಪಂಚಾಯತಿಯಿಂದ ಎಲ್ಲರಿಗೂ ರವಾನೆ ಮಾಡಿದ್ದೀವಿ.